ಪದ್ಮಶ್ರೀ ಪುರಸ್ಕೃತೆ Saalumarada Thimmakka ಅವರ ಅಂತ್ಯಕ್ರಿಯೆಯನ್ನ ಸರ್ಕಾರಿ ಗೌರವಗಳೊಂದಿಗೆ ನಡೆಸಲಾಗ್ತಾ ಇದೆ. ಸಾಲುಮರದ ತಿಮ್ಮಕ್ಕನವರ ಅಂತ್ಯಕ್ರಿಯೆಯನ್ನ ಜ್ಞಾನ ಭಾರತಿಯ ಕಲಾಗ್ರಾಮದಲ್ಲಿ ನಡೆಸಲಾಗ್ತಾ ಇದೆ. ಅಂತಿಮ ಸಂಸ್ಕಾರ ಇದಕ್ಕೂ ಮುನ್ನ ಮೂರು ಸುತ್ತಿನ ಗುಂಡು ಹಾರಿಸಿ ವೃಕ್ಷ ಮಾತೆಗೆ ಅಂತಿಮ ಗೌರವ ಸಲ್ಲಿಸಲಾಗಿದೆ. ಸಾಲುಮರದ ತಿಮ್ಮಕ್ಕನ ಅಂತಿಮ ದರ್ಶನವನ್ನ ಅನೇಕ ರಾಜಕೀಯ ನಾಯಕರು ಪಡ್ಕೊಂಡಿದ್ದಾರೆ. ವೃಕ್ಷ ಮಾತೆಯನ್ನ ಕಳ್ಕೊಂಡು ಪರಿಸರ ಲೋಕ ಅನಾಥ ಆಗಿದೆ. ಇನ್ನು ವೃಕ್ಷ ಮಾತೆಗೆ ರಾಜಕೀಯ ನಾಯಕರು, ಅನೇಕ ಗಣ್ಯರು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಇನ್ನು ಅಂತ್ಯಕ್ರಿಯೆಯಲ್ಲಿ ಸಚಿವ ಪರಮೇಶ್ವರ್, ಸಚಿವ ಈಶ್ವರ ಖಂಡ್ರೆ ಅವರು ಕೂಡ ಭಾಗಿಯಾಗಿದ್ರು. ದತ್ತು ಪುತ್ರ ಉಮೇಶ್ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದಾರೆ.
ಓ ಮೀಸೆ ರಾಮಣ್ಣ ಬಂದಾರ.
ಸರ್ ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಅಲ್ಲಿ ಅವ್ರಿಗೆ ಜಾಗ ಬಿಡಿ. ಇಷ್ಟೊತ್ತು ಎಲ್ಲಿದ್ದೀರಿ ಸರ್ ನೀವು? ಕೇಳಲಿಲ್ಲ ಅವರು ಅಂತ. ಒಂಚೂರು ಸೈಡ್ ಬರೋಣ ಸಾಕು.
ಪದ್ಮಶ್ರೀ ಪುರಸ್ಕೃತೆ Saalumarada Thimmakka ಅವರ ಅಂತ್ಯಕ್ರಿಯೆಯನ್ನ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಗ್ತಾ ಇದೆ.
ಅಣ್ಣ, ನೀನ್ ಚೂರು ಈ ಕಡೆ ಬರೋಣ ಅಣ್ಣ.
ಜ್ಞಾನ ಭಾರತಿಯ ಕಲಾಗ್ರಾಮದಲ್ಲಿ ಅಂತಿಮ ಸಂಸ್ಕಾರವನ್ನ ನೆರವೇರಿಸಲಾಗಿದೆ.
ಹಲೋ.
ಇನ್ನು ಸರ್ಕಾರಿ ಗೌರವಗಳನ್ನ ಸಲ್ಲಿಕೆ ಮಾಡಲಾಗಿದೆ. ನೂರ ಹದಿನಾಲ್ಕು ವರ್ಷದ ತುಂಬು ಜೀವನ ನಡೆಸಿದಂತಹ Saalumarada Thimmakka ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ನಿನ್ನೆ ಅವರು ಕೊನೆಯುಸಿರನ್ನು ಎಳೆದಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪರಿಸರ ಕಾರ್ಯಗಳಿಗೆ ಅವರು ಖ್ಯಾತಿಯನ್ನು ಪಡ್ಕೊಂಡಿದ್ರು. ದೇಶದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಗೌರವ ಸಿಕ್ಕಿತ್ತು. ಅನೇಕ ಪ್ರಶಸ್ತಿಗಳಿಗೂ ಕೂಡ ಅವರು ಭಾಜನರಾಗಿದ್ರು. ರಾಮನಗರ ಜಿಲ್ಲೆಯ ಹುಲಿಕಲ್ ಮತ್ತು ಕುದೂರು ನಡುವಿನ ನಾಲ್ಕೂವರೆ ಕಿಲೋಮೀಟರ್ ಹೆದ್ದಾರಿಯ ಇಕ್ಕೆಲೆಗಳಲ್ಲೂ ಕೂಡ ಮುನ್ನೂರ ಎಂಬತ್ತೈದು ಎಂಬತ್ತೈದಕ್ಕೂ ಹೆಚ್ಚು ಆಲದ ಮರಗಳನ್ನು ನೆಟ್ಟು ಬೆಳೆಸಿದ್ರು. ಬಡತನದ ನಡುವೆಯೂ ಕೂಡ ದಿನಗೂಲಿ ಕೆಲಸದಿಂದ ಬಂದಂತಹ ಅಲ್ಪ ಸ್ವಲ್ಪ ಹಣದಲ್ಲಿ ಮರಗಳಿಗೆ ನಾಲ್ಕು ಕಿಲೋಮೀಟರ್ ದೂರದಿಂದ ನೀರನ್ನು ಹೊತ್ಕೊಂಡು ಬಂದು ಮುಳ್ಳಿನ ಬೇಲಿ ಹಾಕಿ ಜಾನುವಾರುಗಳಿಂದ ರಕ್ಷಿಸಿ ಪೋಷಣೆಯನ್ನು ಮಾಡಿದ್ರು. ಸಾವಿರಾರು ಗಿಡಗಳನ್ನು ಈ ರೀತಿಯಾಗಿ ಅವರು ಪೋಷಿಸಿದ್ರು. ಸಾಲು ಮರದ ತಿಮ್ಮಕ್ಕನವರ ಈ ಮಹಾನ್ ಕಾರ್ಯಕ್ಕೆ ರಾಷ್ಟ್ರ ಮಾತ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮನ್ನಣೆ ಸಿಕ್ಕಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ಅತ್ಯುನ್ನತ ನಾಲ್ಕನೇ ಅತ್ಯುನ್ನತ ಪ್ರಶಸ್ತಿಯಾದಂಥ ಪದ್ಮಶ್ರೀ ಪ್ರಶಸ್ತಿ ಅವರಿಗೆ ಸಿಕ್ಕಿದೆ. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತಾರರ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ಎರಡು ಸಾವಿರದ ಆರರ ಗಾಡ್ಫ್ರೆ ಫಿಲಿಪ್ಸ್ ಪ್ರಶಸ್ತಿ ಸೇರಿದಂತೆ ಅನೇಕ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಅವರಿಗೆ ಸಂದಿದೆ. ಪರಿಸರ ಸಂರಕ್ಷಣೆಯ ಕುರಿತು ಜಾಗೃತಿಯನ್ನು ಮೂಡಿಸೋದಕ್ಕೆ ಕರ್ನಾಟಕ ಸರ್ಕಾರ Saalumarada Thimmakka ಅವರನ್ನ ಪರಿಸರ ರಾಯಭಾರಿಯನ್ನಾಗಿ ಕೂಡ ನೇಮಿಸಿತ್ತು.
ಇದು Asianet news network ಪ್ರಸ್ತುತಿ.